ನಮಸ್ಕಾರ, TV2ಗೆ ಸ್ವಾಗತ.
ಒಬ್ಬ ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ DK Shivakumar ಅವರು ಬಂದಿದ್ರು. ಅವರಿಗೆ ಅವರು ಮತ್ತೆ ಹಾಗೆ ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸೌಮ್ಯ ರೆಡ್ಡಿ ಅವರು ಕೂಡ ಭಾಗವಹಿಸಿದ್ರು. ಅದೇ ರೀತಿ ನಮ್ಮ MLA ಅವರ ಆನೇಕಲ್ ಶಿವಣ್ಣ ಅವರು ಕೂಡ ಭಾಗವಹಿಸಿದ್ರು. ಮುಖ್ಯವಾಗಿ ಇದರಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ರಿಜ್ವಾನ್ ನವಾಬ್ ಸಾಹೇಬರು, KSRTC ಅಧ್ಯಕ್ಷರು ಹಾಗೂ ನಮ್ಮ ಜಯನಗರ ಬ್ಲಾಕ್ ಅಧ್ಯಕ್ಷ ದಿವಾಕರ್ ಅವರು, ಮತ್ತೆ UB Venkatesh ಅವರು, ರಘುನಾಥ್ ನಾಯ್ಡು ಮತ್ತೆ ಎಲ್ಲ ಮುಖಂಡರು ಇವತ್ತು ಭಾಗವಹಿಸಿದ್ರು. ನಾವೆಲ್ಲಿ ಕರೆಗೆ ಹೋಗ್ಬಿಟ್ಟು ಪ್ರತಿಯೊಂದು ಕಾರ್ಯ ಮಾಡಿಕೊಟ್ರು. ಈ ಕಾರ್ಯಕ್ರಮ ನಡೆಯೋದಕ್ಕೆ ಕಾರಣ ಆಗಿ ಮುಖ್ಯವಾಗಿ ಏನ್ ಹೇಳ್ಬೇಕಂದ್ರೆ, ನಮ್ಮ ಜೊತೆಯಲ್ಲಿ ಸಹಕರಿಸಿದ ನಮ್ಮ ಮಲ್ಲಿಕಣ್ಣ ಅವರು, ಮತ್ತೆ ನಮ್ಮ ರಮೇಶ್ ಅವರು, ಗೋವಿಂದರಾಜ್ ಅವರು, ಮತ್ತೆ ಶ್ರೀನಿವಾಸ್ ಅವರು, ಮತ್ತೆ ಇನ್ಯಾರಣ್ಣ? ಮಂಜು ಅವರು, ಎಲ್ಲರೂ ನಮ್ಮ ಇಲ್ಲಿ ಮತ್ತೆ ಎಲ್ಲ ನಮ್ಮ ಸರಕೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾಗಣ್ಣ ಅವರು ಕೂಡ ಇವತ್ತು ಕರೀಮ ನಾಗಣ್ಣ ಮಾಡ್ಯಾರ. ಮುಖ್ಯವಾಗಿ ಜಯನಗರ ವಾಸು ಪ್ರತಿಯೊಬ್ಬರು ಮಾಡ್ಕೊಟ್ಟಿದ್ದಾರೆ. ಇಲ್ಲ, ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ಒಂದು ಚೆನ್ನಾಗಿ ಮೂಡು ಬಂದಂತ ಹಿಂಗೆ ಜೊತೆಯಲ್ಲಿ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ.
ವಿಶೇಷವಾಗಿ ಇಂದಿರಾ ಗಾಂಧಿ ಸರ್ಕಲ್ ಅಲ್ಲಿ ಇದು ಹೆಸರುವಾಸಿ ಇದೆ. ಇಷ್ಟು ದಿನ ಮತ್ತೆ ವಿಶೇಷವಾಗಿ ಎಲ್ಲಿ ಸರ್ ಇದು ಜಾಗ ಮತ್ತೆ ಸ್ಥಳ?
ಇಂದಿರಾ ಗಾಂಧಿ ಸರ್ಕಲ್ ಬಂದು JP ನಗರ ಫಸ್ಟ್ ಫೇಸ್ ಸಾರಕ್ಕಿಯಲ್ಲಿ. ಮುಖ್ಯವಾಗಿ ಇದನ್ನ ಒಂದು 30 ವರ್ಷ ಹಿಂದೆ ನಮ್ಮ ಮುಖಂಡರಾದ ಶ್ರೀ ಗುಂಡಣ್ಣನವರು ಅವರು ಇಂದಿರಾ ಗಾಂಧಿ ವೃತ್ತ ಅಂತ ಒಂದು ಸ್ಥಾಪನೆ ಮಾಡಿದ್ರು. ಅವರು ಇವತ್ತು ಅವ್ರ ಹೆಸರು ಬಂದು ಇಂದಿರಾ ಗಾಂಧಿ ವೃತ್ತ ಗುಂಡಣ್ಣ ಅವರು ಮಾಡಿರುವಂತಹ ಒಂದು ಸವಿನೆನಪಾಗಿದೆ. ಮತ್ತೆ ಅದೇ ರೀತಿ ನಾವೇನ್ ಮಾಡಿದ್ವಿ ಅಂದ್ರೆ, ಈಗ ಅವ್ರ ನೆನಪು ಜೊತೆಯಲ್ಲಿ ನಾವು ಅದ್ರ ಜೊತೆಯಲ್ಲಿ ಒಂದು ಪುತ್ಲಿ ಮಾತಾಡಕ್ಕೆ ಪುತ್ಲಿ ಮಾಡಿದ್ವಿ, ಇಂದಿರಾ ಗಾಂಧಿ ಅವರ ಪುತ್ಲಿಯನ್ನ. ಅವ್ರನ್ನ ಅದರ ಪುತ್ಲಿಯನ್ನು ನವೆಂಬರ್ 19ನೇ ತಾರೀಕೊಂದು ನಾವು ಮತ್ತೆ ಇನಾಗ್ರೇಷನ್ ಕಾರ್ಯಕ್ರಮ ಇಟ್ಕೊಬೇಕು ಅಂತಿದೀವಿ. ಇನ್ನ ಒಂದ್ ಸ್ವಲ್ಪ ಕೆಲಸಗಳು ಬಾಕಿ ಇರೋದ್ರಿಂದ ಅದನ್ನ ಇವಾಗ ಮಾಡ್ಸಕ್ ಆಗ್ಲಿಲ್ಲ ಸ್ವಲ್ಪ.